ಏ ಪಟ್ಟಿ ಅಂಗಡಿ ಪಾರು ಎತ್ತಿಯನದಾರು ಎತ್ತಾರ ಕೂಡ ಚೋರು, ಈ ಬ್ರಾಂಡಿ ಬೇರು ಎತ್ತಿನ ನಾದಾರು ಆದಾವ ಗುಟಕಾಸ್ಟಾರು.
ತಿಂಗಳು ಒಂಬತ್ತು ದಿವಸ ತನ್ನ ಹೊಟ್ಟೆ ಒಳಗಿಟ್ಟುಕೊಂಡು ಒಂದು ತುಂಬಿದ ಚರಿಗೆಯನ್ನು ಎತ್ತುಲಾರದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ ನಡಕ ಹುಡ್ದಾರ ಕಟ್ಟಿ ಕೈಯ ಕರಿಮಣಿ ಕಟ್ಟಿ ಹುಬ್ಬಿಗೆ ಕಾಡಿಗೆ ಹಚ್ಚಿ.
ಹೌದು. ನಿನ್ನ ಬಚ್ಚಲ್ದಾಗ ದಬ್ಬ ಕೆಡಿ ಹರಿದು ನಿನ್ನ ಕಾಡಿಗೆ ಹಚ್ಚಿ ನಿನ್ನ ಕೊಳ್ಳಾಗ ತಾಯ್ತಾ ಕಟ್ಟಿ.
ಹೌದಿಲ್ಲ?
ಹೌದಾ?
ಇವಾಗ ಮಾಮ ನೀವು ಕಾಕ ನೀವು ಅಜ್ಜ ನಿಕ್ಕಿಗೆ ಆಯಿ ನಿಕ್ಕಿಗೆ ಅತ್ತೆ ಅಂತ ಹೇಳಿಕೊಟ್ಟ ಯಾರಪ್ಪ ಅಂತಂದ್ರೆ ಹಡ್ದಿರ್ತಕ್ಕಂಥ ತಾಯಿಗೆ ಒಂದೇ ತಾಯಿ.
ಹೌದು, ನಿನ್ನ ಕಾಲಾಗ ಗೆಜ್ಜಿ ಚಾಳ ಕಟ್ಟೇನಿ, ಮತ್ತೊಂದು ಗುಂಡುಗಾಡಿ ನೋವು ಬಗಲಾಗ ಹಾಕೇನಿ ಬಿಡ.
ಹೌದಿಲ್ಲ ಮತ್ತ? ಹೌದಿಲ್ಲ ಮತ್ತ?
ಅದನ್ನೇ ತಕ್ಕೋದ್ರು ತಕ್ಕೋದಿರ್ಬೇಕು, ನಮ್ಮ ಆಯಿ ತಕ್ಕೊಂಡಿರ್ಬೇಕು ಅದನ್ನ ಗುಂಡುಗಾಡಿಗೆ.
ಯಾಕಂತಂದ್ರ ನನ್ನ ಮಗನ ನನ್ನ ಹುಟ್ಟಿದ ರಾಜ
ಏ ಬಾರೋ ನನ್ನ ರಾಜ್ಕುಮಾರ ಏನೋ
ಬಾರೋ ನನ್ನ ಗಿನಿಯ.
ಹೌದು ಹೌದು.
ಹೌದಿಲ್ಲ? ಈ ತುತ್ತನ್ನು ಬಾಯಾಗ ಒಯ್ಬೇಕಂತ ಹೇಳಿಕೊಟ್ಟಕ್ಕೆ ಯಾರಪ್ಪ ಅಂತಂದ್ರೆ ಹಡ್ದಿರ್ತಕ್ಕಂಥ ಅಂತ ಕೇಳಿದ್ರ ಹೆಣ್ಮಕ್ಳು ಬಂದು ಕೂಡ್ಯಾರ, ಗಂಡ್ಮಕ್ಳು ಬಂದು ಕೂಡ್ಯಾರ.
ಯಾವ ರೀತಿ ಹಚ್ಚಿದಾರಿಪ್ಪ ಅವಾಗಳು?
ಹೆಣ್ಮಕ್ಳ ಗಂಡಸರಿಕಿತ್ತ ಎದರ ಹೆಚ್ಚದಾರ.
ಎದುರಾಗ ಹೆಚ್ಚಿದಾರು ಪುರಾಣದಾಗನ.
ಪುರಾಣದಾಗ ಪುರಾಣದಾಗ ಬರ್ದಿಟ್ಟಾರು.
ಹಾ ಹಾ
ಅದಕ್ಕೆ ಪುರಾಣದಾಗ ಹೆಂಗ ಬರ್ದಿಟ್ಟಾರಪ್ಪ ಅಂತಂದ್ರ
ಏನ್ ಹತ್ತಿಟ್ಟಾರಿಪ್ಪ ಬರದು?
ಹತ್ತು ಜಾಲಿ ಗಿಡಕ್ಕ ಒಂದು ಬೇವಿನ ಗಿಡ ಸಮ ಐತಿ.
ಹತ್ತು ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಅದ.
ಹೌದಿಲ್ಲ?
ಹೌದ
ಹತ್ತು ಜಾಲಿ ಗಿಡಕ್ಕ ಒಂದು ಬೇವಿನ ಗಿಡ ಸಮ ಐತಿ, ಹತ್ತ ಬೇವಿನ ಗಿಡಕ್ಕ ಒಂದು ಬಾಳಿ ಗಿಡ ಸಮ ಐತಿ.
ಹೌದಾ?
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಳೇ ಹೆಣ್ಣು ಮಗಳು ಸಮವಿರುತ್ತಾಳೆ ಅಂತೇಳಿ ಪುರಾಣದಾಗ ಬರ್ದಾರ.
ಪುರಾಣದಾಗ ಹೇಳ್ತೈತ್ರಿ ಹಿಂಗ, ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಸಮ ಇರುತ್ತಾಳೆ.
ಎಷ್ಟು ಮಂದಿ ಗಂಡು ಮಕ್ಕಳಿಗೆ? ಹಾ, ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಳೇ ಶೀಲವತಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ಸಮವಿರುತ್ತಾಳೆ ಅಂತೇಳಿ ಪುರಾಣದಾಗ ಬರ್ದಾರ.
ಪುರಾಣದಾಗ ಬರೆದಿಟ್ಟಾಳ, ಅದು ಶೀಲವತಿ ಅತ್ತು.
ಹೌದಿಲ್ಲ?
ಹೌದಾ?
ಅದಕ್ಕ ಹೆಣ್ಮಕ್ಳಂದ್ರ ಹೆಚ್ಚಿನವ್ರದಾರ.
ಬಹಳ ದೊಡ್ಡವ್ರದಾರ.
ಇನ್ನು ಮುಂದಿನ ಸಂಧಿಗೆ ಬಂದ ಗಂಡು ಮಕ್ಕಳನ್ನ ಹೆಚ್ಚು ಮಾಡ್ಬೇಕಾದ್ರ ನಮ್ಮ ಗಂಡಸೂರ
ಏನ್ ಮಾಡಂತ ಅವ್ರಿಗೆ?
ಏನ್ ಹೇಳ್ಬೇಕು ಗೊತ್ತೈತೇನ?
ಏನ್ ಹೇಳಂದ್ರಿ ಅವ್ರಿಗೆ?
ಇಪ್ಪತ್ತು ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡ್ಮಗ ಸಮ ಅಂತೇಳಿ ಬರ್ಬೇಕಾಕತಿ.
ತಿರುಗಿ ಬಿದ್ದಿ ತಲೆಯಾರ ಗೋಣು ಚೆಂಡು ಮಾಡ್ಕೊಂಡ್ ಮ್ಯಾಲ ಹತ್ತ.
ಹೌದಿಲ್ಲ ಮತ್ತ?
ನಾನು ಒಬ್ಬಾಕಿ ನೆಗಸನ ಇಪ್ಪತ್ತು ಮಂದಿ ಇದೇನು ನೆಗಸ್ತೈತಿ ಉಸ್ರೊಳ್ಳಿ ಪಾಪ.
ಅದಕ್ಕಿರ್ಲಿ.
ಆಗಲಿ ಹೇಳ,
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಒಂದು ಮಾತು ಇನ್ನೊಂದು ಮಾತು ಹೆಂಗ ನೆನಪಾಕೈತಿ ಗೊತ್ತೈತೇನ?
ಏನ್ ಆಕೈತ್ರಿಪ್ಪ ಇನ್ನೊಂದು ಮಾತು ನಿಮ್ಮದು?
ನಗು ಹುಡುಗಿ ಮುಗುನ್ಯಾಗ ನತ್ತಬೇಕು, ಮನೆ ಮುಂದೆ ಎರಡು ಎತ್ತಬೇಕು, ಎಣ್ಣೆದಾಗ ಸೈಕಲ್ ಮೋಟರ್ ಒತ್ತಬೇಕು, ಸುಣದೋಳಿ ಗ್ರಾಮದ ಮ್ಯಾಲ್ನಾಗ ಜತ್ತಬೇಕು.
ಹೌದು ಹೌದು, ಇದು ಪ್ರಾಶಲ ಮಾತು, ತ್ರಾಸ ಮಾಡ್ಕೋಬಾರ್ದ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಒಂದು ಗಂಡ ಬದುಕಿ ಬಾಳ ಬೇಕಾದ್ರ, ಹೌದಿಲ್ಲ, ಒಂದು ಗಂಡ ಬಾಳ ಬದುಕಬೇಕಾದ್ರ ಬಹಳ ಮಂದಿ ತಾಯಿಗಳು ಬೇಕಾಕಾರ.
ಹಾ ಹಾ ಹೌದು. ಒಂದು ಗಂಡಿಗೆ ಬಹಳ ಮಂದಿ ತಾಯಿಗಳದಾರಣ, ಒಂದು ಗಂಡಿಗೆ ಬಹಳ ಮಂದಿ ತಾಯಿದಾರು.
ಓರಿ ತಾಯಿ ರೂಪ
ಹಾ, ತಾಯಿ ರೂಪ ಎಟ್ಟ ಮಂದಿ ನೋಡಿ ಹೇಳ್ಲಿ.
ಒಂದೊಂದ ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಗಂಡು ಬಾಳಿ ಬದುಕಬೇಕಾದ್ರ
ಒಂದು ಗಂಡ ಬದುಕಬೇಕಾದ್ರೆ ಎಷ್ಟು ಮಂದಿ ತಾಯಿದಾರು?
ತಾಯಿಗಳ ರೂಪ ಒಂದೊಂದ್ ತರ ಒಂದೊಂದ್ ತರ ಒಂದೊಂದ್ ತರ ಆಗಿ ಅವ್ರನ್ನ ಬಾಳೆ ಮಾಡಾಕ ಸಂಸಾರದೊಳಗೆ ಏನಪ್ಪಾ ಅಂತಂದ್ರ ಒಂದೊಂದ್ ತರ ಹುರುಪು ಕೊಡ್ಬೇಕಾಕೈತಿ.
ಹೌದೌದು, ಯಾರ್ಯಾರು ಹೆಂಗ ಹೆಂಗ ಅದಾರ ಹೇಳ್ರಿ ನೋಡೋಣ.
ಹದಿನೆಂಟು ಪುರಾಣದಾಗ ಬರ್ದಾರ. ಹೆಂಗ ಬರ್ದಾರಪ್ಪ ಅಂತಂದ್ರ ಒಂದು ಗಂಡ ಬಾಳೆ ಬದುಕಬೇಕಾದ್ರೆ ಹದಿನಾರು ಮಂದಿ ತಾಯಿಗಳು ಬೇಕಂತೇಳಿ ಒಂದು ಪುರಾಣದಾಗ ಬರ್ದಾರ, ಹದಿನಾಲ್ಕು ಮಂದಿ ತಾಯಿಗಳು ಬೇಕಂತೇಳಿ ಒಂದು ಪುರಾಣದಾಗ ಬರ್ದಾರು.
ಏನು ಹದಿನಾಲ್ಕು ಹದಿನಾರು.
ಹೌದಿಲ್ಲ?
ಹೌದಾ?
ಇನ್ನೊಂದು ಪುರಾಣ ಹೆಂಗ ಬರ್ದಾರ ಗೊತ್ತೈತೇನ?
ಏನು ಬರ್ದಿಟ್ಟಾರ?
ಒಂದ್ ಗಂಡ ಬಾಳೆ ಬದುಕಬೇಕಾದ್ರ, ಹುಟ್ಟಿ ಬಂದ ಬಾಳೆ ಬದುಕಬೇಕಾದ್ರ ಐದು ಮಂದಿ ತಾಯಿಗಳು ಬೇಕಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಹೌದಾ? ಅಬ್ಬಬ್ಬಬ್ಬಬ್ಬ.
ಹೌದಿಲ್ಲ?
ಆಗಲಿ ಹೇಳ್ರಿ ನೋಡೋಣ. ಒಂದು ಮೂರು ಮಂದಿ ಇದಾರ.
ಐದು ಮಂದಿ ತಾಯಿಗಳು ಯಾರ್ಯಾರಪ್ಪ ಅಂತ ಕೇಳಿದ್ರ, ಒಂದೇದಕ್ಕೆ ಯಾರಪ್ಪ ಅಂತಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡು ಒಂದು ತುಂಬಿದ ಚರಿಗೆಯನ್ನು ಎತ್ತುಲಾರದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಿಕ ಭೂಮಿ ಮ್ಯಾಗ ಬಿಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡಿ ನಡಕ ಉಡದಾರ ಕಟ್ಟಿ ಕೈಯ ಕರಿಮಣಿ ಕಟ್ಟಿ ಹುಬ್ಬಿಗೆ ಕಾಡಿಗೆ ಹಚ್ಚಿ.
ಯಾರ್ಯಾರು? ಹೌದಾ? ನಿನ್ನ ಬಚ್ಚಲ್ದಾಗ ದಬ್ಬ ಕೆಡಿ ಯಾರದು, ನಿನ್ನ ಕಾಡಿಗೆ ಹಚ್ಚಿ, ನಿನ್ನ ಕೊಳ್ಳಾಗ ತಾಯ್ತಾ ಕಟ್ಟಿ.
ಹೌದಿಲ್ಲ?
ಹೌದಾ?
ಇವಾಗ ಮಾಮ ನೀವು ಕಾಕ ನೀವು ಅಜ್ಜ ನಿಕ್ಕಿಗೆ ಆಯಿ ನಿಕ್ಕಿಗೆ ಅತ್ತೆ ಅಂತ ಹೇಳಿಕೊಟ್ಟ ಯಾರಪ್ಪ ಅಂತಂದ್ರ ಹಡದಿರ್ತಕ್ಕಂಥ ತಾಯಿ ಒಂದೇ ತಾಯಿ.
ಹೌದಾ? ನಿನ್ನ ಕಾಲಾಗ ಗೆಜ್ಜಿ ಚಾಳ ಕಟ್ಟೇನಿ, ಮತ್ತೊಂದು ಗುಂಡುಗಾಡಿ ನೀವು ಬಗಲಾಗ ಹಾಕೇನಿ ಬಿಡ.
ಹೌದಿಲ್ಲ ಮತ್ತ? ಹೌದಿಲ್ಲ ಮತ್ತ?
ಅದನ್ನೇ ತಕ್ಕೋದ್ರು ತಕ್ಕೋದಿರ್ಬೇಕು, ನಮ್ಮ ಆಯಿ ತಕ್ಕೊಂಡಿರ್ಬೇಕು ಅದನ್ನ ಗುಂಡುಗಾಡಿಗೆ.
ಯಾಕಂತಂದ್ರ ಹಾ ಇರ್ಲಿ,
ಗೆಜ್ಜಿ ಮಾತ್ರ ನಿನ್ನ ಕಾಲಾಗ ಅದಾವು.
ಕಿಚಡಿ ಮೊಸರ ಹಾಕಿ ಕೊಟ್ರೆ ಇದನ್ನ ಬಾಯಾಗ ಹೋಗಿದ್ ನಿನಗೆ ಗೊತ್ತಿದ್ರಿಕಿಲ್ಲ.
ಎಲ್ಲಿ ಒಯ್ತಿತ್ತಿದ?
ಎಲ್ಲೋ ಐತಿ ತಿನ್ನ ಹೇಳ.
ಹಿಂದ ಸೈಡ್ ಈ ಕಡೆ ಕಿವಿ ಕಡೆ ಒಯ್ತಿತ್ತ. ನೀವು ಆರ ಕಿವಿ ಕಡೆ, ನಮ್ಮ ಕಡೆ ಆರ ಈ ಕಡೆ ಹಿಂದೆ ಒಯ್ತಿತ್ತದ.
ಹೌದಿಲ್ಲ?
ಹೌದಾ?
ಏ ನನ್ನ ಮಗನ, ನನ್ನ ಹುಟ್ಟಿದ ರಾಜ
ಏ ಬಾರೋ ರಾಜಕುಮಾರ ಏನೋ.
ಬಾರೋ ನನ್ನ ಗಿನಿಯ.
ಹೌದಾ?
ಹೌದಿಲ್ಲ?
ಹೌದಾ?
ಈ ತುತ್ತನ್ನು ಬಾಯಾಗ ಒಯ್ಬೇಕಂತ ಹೇಳಿಕೊಟ್ಟಕ್ಕೆ ಯಾರಪ್ಪ ಅಂತಂದ್ರೆ ಹಡ್ದಿರ್ತಕ್ಕಂಥ ತಾಯಿ.
ಬಾಳ ಸಣ್ಣ ಗುಣದ ಕೋಪ ಆಕಿ.
ಹೌದಿಲ್ಲ?
ಹೌದಾ?
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರ, ತಾಯಿ ಮೊದಲು ಗುರು, ಮನೆಯೇ ಮೊದಲ ಪಾಠಶಾಲೆ.
ಏನಂತ ಹೇಳ್ಯಾರಿಪ್ಪ? ಪಾಠಶಾಲೆ.
ಹೌದಿಲ್ಲ?
ನೀ ಬರ್
ತಾಯನ ಮೊದಲು ಗುರು ಆಗ್ಯಾಳ ಮಗನಿಗೆ,
ನೀ ಬರ್ಬೋದು ಹಿಂದಗಡೆ ಅಪ್ಪನ ಹೆಸರು ಹಚ್ತಾರ ಶಾಲ್ಯಾಗ, ಅವ್ವನ ಹೆಸರು ಯಾಕೆ ಹಚ್ಚೋದಿಲ್ಲ ಅಂತೇಳಿ. ಇಲ್ಲಿ ಮೊದಲ ಅವ್ವ ಮನೆ ಮೊದಲ ಪಾಠಶಾಲೆ.
ತಾಯಿಯೇ ಮೊದಲು ಗುರು.
ಹೌದಾ?
ಹೌದಿಲ್ಲ?
ಹೌದಾ?
ಮೊದಲು ಗುರು ಆದಾಕೆ ತಾಯಿ ಅದಾಳು, ಈಕೆ ಒಂದೇ ತಾಯಿ.
ಅಡ
ಇನ್ನು ಎರಡನೇ ತಾಯಿ ಯಾರ?
ಯಾರೀಪ?
ಹದಿನೆಂಟು ವಯಸ್ಸಾಗುತ್ತಕ್ಕ ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮ ರೊಕ್ಕ ರೂಪಾಯಿ ಹೊಲ ಮನಿ ಆಸ್ತಿ ಪಾಸ್ತಿ.
ಹೌದಾ?
ಹೌದಿಲ್ಲ?
ಹೌದಾ?
ಹದಿನೆಂಟು ವಯಸ್ಸಾದ ಬಳಕ ಇವ್ರ ಗಂಡ್ಮಕ್ಳ ನಾವಿದ್ದಲ್ಲಿ
ಹ್ಞೂ ಹ್ಞೂ.
ಏನ್ ಮಾಡ್ತಾರ ಗೊತ್ತೈತೇನ?
ಒಂದಿಟ್ಟು ಕುಂಕುಮ ಚೀಟ್ ಕಟ್ಕೋತಾರ, ಒಂದ್ ಡಜನ್ ಬಾಳಿಕೆ ತಗೋತಾರ, ಜವಾರಿಯಾರ ಹಬರಿಡ್ಯಾರ ತಗೊಂಡ ಒಂದ್ ಇಬ್ಬರು ಹೆಣ್ಮಕ್ಳ ಕರ್ಕೋತಾರ, ನಾಲ್ಕು ಮಂದಿನ ತಗೋತಾರ.
ಹ್ಮ್ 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 ಹಾ
ಇಲ್ಲಿ ಸುಂದಳ ಒಂದ್ ಹೆಣ್ಣ ಜೊತೆ ಕನ್ಯಾ ನೋಡಿ ಬರೋ ನಡಿಯಪ್ಪ.
ಕೃಷರ್ ಗಾಡಿ ಮಾಡ್ಕೊಂಡು ಕೂದ್ಲು ಬೆಳಗಾಗಿದ್ರೆ ಗೋಲ್ಡನ್ ಮಾಡ್ಕೊಂಡ.
ಹೌದಾ? ಈಗ ಗೋಲ್ರೇಜ್ ಮಾಡ್ಕೋತಾರ, ಬಾಡಿಗೆ ಗಡಿಯಾಳ ಕಟ್ಕೋತಾರ, ತೊಗಲಿನ ಚಪ್ಪಲು ಯಾವನಾರ ಇಂಥವ್ ದೋಸ್ತ್ ತಂದಿದ್ದಾರ ತಾರೋ ಇಲ್ಲ ನಾಲ್ಕು ದಿನ ಹೆಣ್ ನೋಡಕ್ ಹೊಂಟಾನೆ.
ಹ್ಮ್ ಹೌದಿಲ್ಲ?
ಮತ್ತ ಗಾಗಲ್ ಅಂತಂದಾರ್ರಿ ಕರಿವು.
ಹ್ಞೂ ನೋಡಪ್ಪ, ಹೌದಿಲ್ಲ?
ಹೌದಾ?
ಅದಕ್ಕೆ ಚಂದಾಗಿ ಇವತ್ತಿನ ದಿವಸ ನಾ ಇದ್ದಲ್ಲಿ ಬಂದು ನನ್ನ ಮನೆ ಅಂಗಳದಾಗ ಚಪ್ಪಲ ಕಳಿಗೆ ನನ್ನ ಮನೆ ಅಂಗಳದಾಗ ಜೀಪ ತರಿಬಿ ನಾ ಕೊಟ್ಟಿರ್ತಕ್ಕಂಥ ನೀರು ಕುಡಿದು, ನಾ ಮಾಡಿರ್ತಕ್ಕಂಥ ಚಾ ಕುಡಿದು, ನಾ ಮಾಡಿರ್ತಕ್ಕಂಥ ಅವಲಕ್ಕಿ ತಿಂದು, ನಾ ಹಾಕಿರ್ತಕ್ಕಂಥ ಕುರ್ಚದ ಮ್ಯಾಗ ಕೂತು ನಮ್ಮ ನೋಡಾಕ್ ಬರ್ತಾರೆ ಇವ್ರ ಗಂಡ್ಮಕ್ಳು.
ಅಡಿ ಅಡಿ. ನಾನು ನೀರ ಕೊಡಬಾರ್ದಂತ ಮಾಡೀನಿ, ಸುಮ್ ಹಿರಿಯರ ಕಿಮ್ಮತ್ ಕೊಟ್ಟ ಏನೋ ಬಂದೈತೆ ಅಂತ ಹೇಳಿ ಕೊಟ್ಟ ನೀರು ಒಂದ್ ಚರಿಗೆ.
ಹೌದಿಲ್ಲ?
ಹೌದಾ?
ಅದಕ್ಕ ಅದ್ರ ನಂತರ ಏನಪ್ಪಾ ಅಂತಂದ್ರ ನಮ್ಮ ಮನೆಗೆ ಬಂದ ನಮ್ಮ ಮನೆ ವಸ್ತು ಎಲ್ಲ ತಿಂದ.
ನಾ ಇದ್ದಲ್ಲಿ ನೀ ಬಂದದ್ದು, ನೀ ಇದ್ದಲ್ಲಿ ನಾ ಬಂದಿಲ್ಲ.
ಹೌದಿಲ್ಲ?
ಹೌದಾ?
ನಾ ಇದ್ದಲ್ಲಿ ಬಂದ ಏನಪ್ಪಾ ಅಂತಂದ್ರ ಹಿರಿಯರ್ ಏನೋ ಮಾತಾ ಮಾತಿಗೆ ಇವ್ರಿಗೆ ವರದಕ್ಷಿಣೆ ಬಡದು, ಇವ್ರಿಗೆ ಪಲಂಗ್ ಬಡದು, ಇವ್ರಿಗೆ ಗಾದಿ ಬಡದ, ಇವ್ರ ಮೈ ಇವ್ರ ಮನ್ಯಾಗ ಒಂದು ಬಾಂಡೆ ಎದಿರ್ಕಿಲ್ಲ.
ಏನಕ್ಕೆಲ್ಲ ನಮ್ಮವ್ ಭಾಳ ಸಣ್ಣ ಗುಂಡಾಕಿ, ಅವ್ರ ಜಡಿ ಏನ್ ನ್ಯಾಯ ಮಾಡ್ತೀವಿ, ಒಟ್ಟು ಮಗಳೊಂದು ಮೆಟ್ಟಿಗೆ ಹತ್ಲಿ ಕೊಡ ಅವ್ರಿಗೆ.
ಹೌದಿಲ್ಲ? ಹೌದಿಲ್ಲ?
ಹಿಂಗೆ ಹೇಳಿ ಕೊಡ್ಸೈತ್ ನಮ್ಮ ಅವ್ವ.
ಆರ್ತಿ ಸರಿ ಅವ್ರ ಮನ್ಯಾಗ ಇದ್ರಿಕಿಲ್ಲ, ಆರ್ತಿ ಕೊಟ್ಟ.
ಹ್ಮ್, ಇವು ಎಲ್ಲಿ ಆರ್ತಿ ಹಿಡಿ ದಿಕ್ಕಿಲ್ಲ ಅವಕ್ಕ.
ಹೌದಿಲ್ಲ? ಮತ್ತ ಹೌದಿಲ್ಲ?
ಹೌದಾ?
ಆರತಿ ಕೊಟ್ಟು ಏನ್ ಬೇಕಾದ ಬೇಡದೆಲ್ಲ ಕೊಟ್ಟು ಗಂಡ ದೇವ್ರದನವ ಹುಚ್ಚಿರ್ಲಿ, ಕುಂಟಿರ್ಲಿ, ಕುಡ್ಡಿರ್ಲಿ, ಕರ್ಗ ಇರ್ಲಿ, ಕೆಂಪಗ ಇರ್ಲಿ, ಉದ್ದಾರ ಇರ್ಲಿ, ಬರ್ಕರ್ ಇರ್ಲಿ.
ಅವ್ ಕೆಡ್ಕಾರ ಇರ್ಲಿ, ಹಡ್ಕಾರ ಇರ್ಲಿ, ಸರಿಯಾಗಿ ಕೊಡೋದು ಗಡ್ರದಾಗ ಉಳ್ಳಾಡ್ಲಿ.
ಹೌದಿಲ್ಲ? ಅವ್ ಹೆಂಗೋ ಇದ್ರು ಕೂಡ ಗಂಡ ದೇವರ ತಿಳ್ಕೊಂಡು ಹುಟ್ಟಿದ ಮನೆ ಬಿಟ್ಟು ಕೊಟ್ಟದ ಮನೆಗೆ ಬಂದು ಸಟ್ಟು ಹೊಡೆದ ಸಂಸಾರ ಮಾಡ್ತಾಳೆ ಹೇತಿ ಗಂಡಿನ ಜನ್ಮಕ್ಕೆ ಎರಡನೇ ತಾಯಿ.
ಹೌದಾ? ಮತ್ತೇನ್ ಮಾಡೋದು, ಹಿರಿಯರು ಕೂಡಿದ್ ನೀವು ಮಾಡ್ಕೋ ಅಂದ್ರೆ ಮಾಡ್ಕೋಬೇಕ. ಅದೇನ್ ಅಂತ ಬಾಳೆ ಮಾಡಿದ್ರೆ ಬಿಡೋತ ಕೊಟ್ಟ ಆಸರಕ್ಕೆ ನನ್ನ ಗಂಡ.
ಹೌದಿಲ್ಲ? ಮತ್ತ ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಇಬ್ಬರು ತಾಯಿ ಆದ್ರು.
ಹೌದಾ? ಇಬ್ಬರು ತಾಯಿ ಒಂದು ಗಂಡಿನ ಜನ್ಮಕ್ಕೆ
ಇನ್ನು ಮೂರನೇ ತಾಯಿ ಯಾರಪ್ಪ ಅಂತಂದ್ರ ನಾನ ನೀನ ಗಂಡ ಹೆಂಡತಿ ಆದ ಬಳಕ ಒಂದು ಮಗಳು ಹುಟ್ಟತಾಳಂದ್ರ ಹ್ಮ್ ಹ್ಮ್ ಸತ್ತಾಗ ಹೆಣ ಸಿಂಗಾರ ಮಾಡಕ್ಕೆ ಆಕೆ.
ಯಾರಿಪ್ಪ? ನನಗ ನಿನಗ ಒಂದು ಮಗಳು ಹುಟ್ಟಂದ್ರ ಏನಾಕೈತ್ರಿಪ್ಪ? ಓಡಿ ಬರ್ತಾಳ ಅಲ್ಲಿಂದ ಇಲ್ಲಿ ಮಟ.
ಹೌದಿಲ್ಲ? ಮತ್ತ ಎಲ್ಲೆಲ್ಲಿ ನನ್ನ ಗುಡ್ಡ?
ಏ ಅಪ್ಪ, ಮಾನ್ಯ ಹಬ್ಬಕ್ಕೆ ಬಂದಿನ ಒಂದ್ ತೊಲಿ ಬಂಗಾರ ಕೊಡ್ತಿದ್ದು ನನಗೆ ಗುಡ್ಡ ಎತ್ತ ಅದು.
ಹೌದಿಲ್ಲ?
ನಿನ್ನ ಮೂಗ್ ಹಿಡಿದ್ರೆ ನಿನಗೊಂದು ಚೆಂಡು ಹೂವಿನ ಮಾಲೆ ಹಾಕಿ, ನಿನಗೆ ಈ ಬತ್ತಿ ಕೊರದ, ನಿನ್ನ ಬಾಯಾಗ ಒಂದು ಅಡ್ಡ ಅರ್ಬಿ ಕಟ್ಟಿ, ನಿನ್ನ ಸಿಂಗ
ಹಾ ಹೌದಿಲ್ಲ? ಹಾ ಅದಕ್ಕ ಇವ್ರ ಇವ್ರ ಗಂಡು ಮಕ್ಳು ಯಾರು ಹೆಣ ಸಿಂಗಾರ ಮಾಡೋದಿಲ್ಲ.
ಇವ್ರೆಲ್ಲಿ ಮಾಡ್ತಾರ ಪಾಪ.
ಹ್ಞೂ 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 ಓ
ಏ ಯಪ್ಪ, ಏ ಬಶ್ಯಾ, ನಮ್ಮ ಅಪ್ಪ ಕ್ಯಾಟ್ ಮುಹೂರ್ತಾಗ ಸತ್ತಾನ, ಅವನು ಮನಿ ಬಿಡ್ದಾಗೈತಿ ಒಂದು ಅರ್ಧ ಭಾಗ ಸರಿಯ ತರ ಇಲ್ಲಿ ಪೈಲಿ ಹೋಗಿ ತಲಿನ ಗರಂ ಆಗೈತಿ ನಂದು.
ಹೌದಿಲ್ಲ?
ಹೌದಾ?
ಆದ್ರೆ ನಮ್ಮ ಅವ್ವಗಳು ಹಂಗಲ್ಲ, ಹಾಡ್ಯಾಡ್ಕೊಂಡತ್ತು ಹೆಣ ಸಿಂಗಾರ ಮಾಡಿ
ಹಂಗಲ್ಲ, ನಿನಗೆ ಚೆಂಡು ಹೂವಿನ ಮಾಲೆ ಹಾಕಿ ನಿನಗೆ ಈ ಬತ್ತಿ ಕೊರದು
ಹೆಣ ಸಿಂಗಾರ ಮಾಡವ್ರ. ಅದಕ್ಕೆ ಅದಕ್ಕೆ ಹೆಣ್ಮಕ್ಳು ಇಲ್ಲಕ್ಕೆ ಹೆಣ ಸಿಂಗಾರ ಅಲ್ಲ ಅಂತೇಳಿ ಅದಕ್ಕೆ ಇನ್ನೂ ಆದ್ರೂ ರೂಢಿದೈತೆ ಅದು.
ರೂಢಿ ಅದ.
ಹೌದಿಲ್ಲ?
ಓಡಾಡಿ ಬರ್ತಾಳ ನಮ್ಮ ಅವ್ವ ಅಡ್ರಾಶಿ.
ಹುಟ್ಟಿರ್ತಕ್ಕಂಥ ಮಗಳು ಅಂದ್ರ ಮೂರನೇ ತಾಯಿ.
ಮೂರನೇ ತಾಯಿ ನಿನಗ ಯಾರೀಪ?
ಇನ್ನು ನಾಲ್ಕನೇ ತಾಯಿ ಯಾರ? ಆಕಿ ಮ್ಯಾಗ ಎಷ್ಟು ವಜ್ಜಿ ಹೇರ್ತಿ ಹೇರ್, ಆಕಿ ಮ್ಯಾಗ ಏನ್ ಹೆಸ್ಕಿ ಮಾಡ್ತಿ ಮಾರ್, ಮೂವತ್ತು ಟನ್ ಹೇರ್ತೀವೋ ನಲ್ವತ್ತು ಟನ್ ಹೇರ್ತೀವೋ, ಏನ್ ಎರಡು ಡಬ್ಬಿ ಅಕ್ಕಿ ಮ್ಯಾಗ ತರ್ಬ್ಯಾರ, ಗುಡಿ ಅಕ್ಕಿ ಮ್ಯಾಗ ಕಟ್ಟ್ಯಾರ, ಸಾಲಿ ಅಕ್ಕಿ ಮ್ಯಾಗ ಕಟ್ಟ್ಯಾರ, ಗುಡ್ಡೆಲ್ಲ ಅಕ್ಕಿ ಮ್ಯಾಗ ಅದಾವ್.
ಏನ್ ಅತ್ಯಾಚಾರ ಮಾಡು, ಅಧರ್ಮ ಮಾಡು, ಹೇಳು, ಹುಚ್ಚಿ ಹೊಯ್, ಏನ್ ಬೇಕಾದ್ ಮಾಡ.
ಹೌದಿಲ್ಲ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಭೂಮಿ ಮ್ಯಾಗ ಅದಾವು. ಭೂಮಿ ಅಂದ್ರ ನಮ್ಮವ್ವದಾಳು, ನೀ ಸತ್ರು ಕೂಡ ಮೂರು ಮೊಳ ತಗನ್ಯಾಗ ಇಟ್ಕೋತಾಳು, ತನ್ನ ಗರ್ಭದೊಳಗೆ ಇಟ್ಕೋತಾಳು. ಈಕೆ ಏನಪ್ಪಾ ಅಂತಂದ್ರ ಐದನೇ ತಾಯಿ.
ಭೂಮಿ ತಾಯಿ
ಭೂಮಿ ತಾಯಿ ಅಂದ್ರ ಐದನೇ ತಾಯಿ ಆಕಿ. ಅದಕ್ಕೂ ಬೇಡ ಆಕಿ ಬಹಳ ದೊಡ್ಡ ಆಕಿದ.
ಒಟ್ ಭಾಳ ದೊಡ್ಡಾಕಿ, ನೀ ಏನ್ ಮಾಡ್ತಿ ಮಾಡ.
ಹೌದಿಲ್ಲ?
ಕಚ್ಚ ಮಕ್ಕಳು ಹಾಕೊಂಡ್ರು, ತಲೆ ತಳಗ ಮಾಡಿಕೊಂಡ್ರು ಬ್ಯಾಡ, ಆಕಿ ಗೊಟ್ಟ ಬ್ಯಾಸರ ಇಲ್ಲ.
ಹೌದಿಲ್ಲ? ಮತ್ತ ಅದಕ್ಕ ಭೂಮಿ ತಾಯಿ ಅಂದ್ರ ಐದನೇ ತಾಯಿ ಅದಾಳ.
ಐದನೇ ತಾಯಿ ಇದಾಳ.
ಹಿಂಗೇನಪ್ಪಾ ಅಂತಂದ್ರ ಗಂಡಿನ ಜನ್ಮಕ್ಕ ಐದು ಮಂದಿ ತಾಯಿಗಳ ಹೆಸರು ಹೇಳಿ, ಮುಂದಿನ ಸಂಧಿಗೆ ಬಂದು ಹೆಣ್ಣಿನ ಜನ್ಮಕ್ಕ ಎಷ್ಟು ಮಂದಿ ತಂದೆಗಳದಾರ.
ಅಡ ಹಾ ಹಾ ಹೆಣ್ಣಿನ ಜನ್ಮಕ್ಕ
ಹಾ, ಎಷ್ಟು ಮಂದಿ ತಂದೆ ಅಂದ್ರ ಒಬ್ಬರು ತಾನ ಬಿಡ ತಂದೆ ಹಂಗಲ್ಲ.
ಹಂಗ ಬರಬಾರ್ದ ಮತ್ತ ಹೆಂಗ
ನಾ ಕೇಳೋದು ಹೆಂಗ್ ಗೊತ್ತೈತನ? ಯಾವ್ಯಾವ ರೂಪದಾಗ ತಂದೆಗಳಾಗ್ಯಾರ.
ತಂದಿಗಳದಾಗ್ಯಾರ ಬೇಕಲ್ಲ.
ಹೌದಿಲ್ಲ ಮತ್ತ? ಉದಾಹರಣೆ ಹೇಳಿ ನಿನಗ.
ಉದಾಹರಣೆ ಹೇಳ್ರಲ್ಲ.
ಸಾಲ್ಯಾಗ ಮಾಸ್ತರ್ ಇರ್ತಾನಪ್ಪ, ಹೆಣ್ಮಕ್ಳಿಗೆ ಅವ ಸಾಲಿ ಕಳಿಸ್ತಿರ್ತಾನ,
ಮಾಸ್ತರ್ದನ್ಲ. ಹ್ಞೂ, ಹೆಣ್ಮಕ್ಳಿಗೆ ಗಟ್ಟ ಕಳಿಸ್ತಾನ, ಗಂಡು ಮಕ್ಕಳಿಗೂ.
ಅವು ಕಳಿಸ್ ಹೆಬ್ಬರು ಕಳಿಸ್ತಾನ ಬಿಡ.
ಹ್ಞೂ, ಏನಂತಾರು?
ಆದ್ರ ಅವಾಗ ಏನಂತಾರು? ವಿದ್ಯಾ ಕೊಟ್ಟ ಗುರು ಅಂದ್ರ ಅವ ಒಬ್ಬ ತಂದಿ, ಹೆಣ್ಣು ಕೊಟ್ಟ ಮಾವ ಅಂದ್ರ ಅವ ಒಬ್ಬ ತಂದಿ.
ತಂದಿ ತಂದಿ ನಾ ಏನ್ ಹಂದಿದಾನೆ ನಾವು ತಂದೆ ಅನ್ನೋದು ಅವ.
ಹೌದಿಲ್ಲ ಮತ್ತ? ಹೌದಿಲ್ಲ ಮತ್ತ?
ಹೌದಾ?
ಇನ್ನೊಬ್ಬ ತಂದೆ ಯಾವ್ದಾರ ಗೊತ್ತೈತನ?
ಯಾವ?
ಈ ಭೂಮ್ಯಾಗ ಬೀಜ ಬಿತ್ತಿ, ಹೌದಿಲ್ಲ?
ಹೌದಾ?
ಈ ಭೂಮ್ಯಾಗ ಬೀಜ ಬಿತ್ತಿ ಏನಪ್ಪಾ ಅಂತಂದ್ರ ಅವ್ ಏನಪ್ಪಾ ಅಂತಂದ್ರ ದೇಶದ ಬೆನ್ನೆಲ್ಲ ಬಂದಾರ ರೈತ ಅಂದ್ರ ಇವ ಒಬ್ಬ ತಂದೆ.
ತಂದೆ.
ಹೌದಿಲ್ಲ ಮತ್ತ? ಹಿಂಗ ತಂದೆಗಳು ಬಹಳ ನಮೂನಿ ಅದಾರ.
ಇದನ್ನೆಲ್ಲ ನಾವ ಹೇಳ್ರಿ ಮತ್ತ ಅವಾಗ ಏನ್ ಮಾಡಿದ್ ಪಾಪ.
ಏ ಮುಂದಿನ ಸಂದಿಗೆ ಹೇಳ್ತಾರ. ಅದಕ್ಕ ಹೆಣ್ಣಿನ ಜನ್ಮಕ್ಕೆ ಎಷ್ಟು ಮಂದಿ ತಂದೆಗಳದಾರ ಮುಂದಿನ ಸಂದಿಗೆ ಬಂದ ನೀ ಹೇಳ್ಬೇಕ.
ಹೌದಾ? ಹೇಳ.
ಅದಕ್ಕೆ ಬಹಳ ಮಾತಾಡುವಂತ ವ್ಯವಹಾರ ಇಲ್ಲ.
ಎಲ್ಲಿಲ್ಲ.
ಅದಕ್ಕೆ ಯಥಾ ಪ್ರಕಾರ ಐದು ನುಡಿ ಕ್ಯಾಲಿ ಹಾಡಿ ಸರಜೋಡಿ ಗಂಡು ಹಾಡುವಂತ ಕಲಾವಂತರ ಚಾನ್ಸ್ ಕೊಡ್ನು.
ಯಥಾ ಪ್ರಕಾರ ಹಾಡಿ ಕೊಡೋಣ.
ಮುಂದಿನ ಸಂಧಿಗೆ ಹೆಂಗ ಬರ್ತಾರ?
ದೋತ್ರ ಗಂಟೆ ಎಳ ಎಳ ತಗೊಂಡು ಈ ಕಡೆ ಓದಿಸ್ತಲ್ಲ ನಾ. ನಾ ರಾತ್ರಿ ಮೂರಕ್ಕೆ ಓದ್ಸ್ತ ತಿಳಿಯನ್ಲೆ, ನನಗೆ ಯಾವಾಗ ಬೇಕಾಗ ಒಚ್ಚಕಿಲ್ಲ ನಾ.
ಅದಕ್ಕ ಮುಂದಿನ ಸಂಧಿಗೆ ನೋಡೋಣ ಹೆಂಗ ಹೆಂಗ ಬರ್ತಾರ ಬರ್ಲಿ.
ಹೌದಾ?
ಅದಕ್ಕೆ ಇಲ್ಲಿ ಕಮಿಟಿ ಮಾಡುವಂತ ಗುರುಗಳು ಒಂದು ಮಾತೇನ್ ಹೇಳ್ಯಾರಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಸಂಧಿಗೆ ಒಂದು ಘರ್ಷಣೆ ಕೇಳ್ಬೇಕ.
ಏನ್ ಹೇಳ್ಯಾರಿಪ್ಪ? ಘರ್ಷಣೆ ಕೇಳ್ಬೇಕು. ಊಟದಾಗ ಉಪ್ಪಿನಕಾಯಿ ಬಹಳ ಚಂದ ನಕ್ಕುದ ಅದನ್ನು ನಾಲ್ಕು ದಿನ ನೆನಪು ಉಳಿಬೇಕು ಅಂತದ್ ಕೇಳ್ರಿ.
ಹೌದಿಲ್ಲ ಮತ್ತ?
ಸುಳ ಹುಳಿ ಬಾಳಿ ಹೋದ್ರಿ ಮತ್.
ಅದಕ್ಕ ಸಂಧಿಗೆ ಒಂದು ಘರ್ಷಣೆ ಕೇಳ್ರಿ.
ಹಾ ಹಾ ಎಂತಾದ್ರಿಪ್ಪ ಘರ್ಷಣೆ
ಗಂಡಿಗೆ ಸಂಬಂಧ ಇರ್ತಕ್ಕಂತ ಘರ್ಷಣೆ ಹೆಣ್ಣು ಹಾಡೋರು ಕೇಳ್ರಿ, ಹೆಣ್ಣಿಗೆ ಸಂಬಂಧ ಇರ್ತಕ್ಕಂತ ಘರ್ಷಣೆ ಗಂಡ ಹಾಡೋರು ಕೇಳ್ರಿ ಅಂತ ಹೇಳ್ಯಾರ.
ಕೇಳ್ರಿ. ಹೇಳ್ಯಾರಿಪ್ಪ.
ಅದಕ್ಕೆ ನಮ್ಮ ಸರದೋಳಿ ಕಲಾವಂತರ ಮುಂದಿನ ಸಂಧಿಗೆ ಉತ್ತರ ಹೇಳ್ರಿ ಹೇಳ್ರಿ.
ಹೇಳ್ರಿ.
ಆದ್ರೆ ನಮ್ಮದೇನೋ ಅಭ್ಯಂತರ ಇಲ್ಲ, ಕೂಡಿರ್ತಕ್ಕಂತ ಮಂದಿಗೆ ತಿಳಿಬೇಕ.
ಏನ್ ನಿಮ್ಗೆ ಬಂದ್ರೆ ಹೇಳ್ರಿ, ಬರಲ್ಲ ಅಂದ್ರೆ ಹೊಳ್ಳಿ ಹುಡುಗಿನ ಚಿಟ್ಕ ಅಂತ ಕೇಳ್ರಿ.
ಹೌದಲ್ಲ?
ಹೇಳ್ತಾಳೆ ಎಲ್ಲಾನು.
ಒಟ್ಟ ನಮ್ಮದು ಘರ್ಷಣೆ ಹೆಂಗ ಗೊತ್ತೈತೇನ?
ಹೆಂಗೈತ್ರಿಪ್ಪ?
ಪರಮೇಶ್ವರನ ಪಾರ್ವತಿನ ಬೆಳಸುನು ಅಂದ್ರೆ ನಮ್ಮ ಸರ್ಜೋಡಿ ಕಲಾವಂತರ.
ಪರಮೇಶ್ವರನ ಪಾರ್ವತಿನ?
ಹೌದಿಲ್ಲ?
ಹೌದಾ?
ಒಟ್ಟ ಪರಮೇಶ್ವರ ಪಾರ್ವತಿ.
ಪರಮೇಶ್ವರ ಪಾರ್ವತಿ.
ಹೌದಿಲ್ಲ ಮತ್ತ?
ನಂದೊಂದಿಟ್ಟು ನ್ಯಾಲಿ ದೀಪಕ ಆಯ್ತು ಬಾ.
ಹಾ, ಅದಕ್ಕೆ ಅದ ಬಾದ್ ಮಾಡೈತೆ.
ಹೌದಾ?
ಹೌದಿಲ್ಲ?
ನಿನ್ನಟ್ಟ ತುಪ್ಪ ಭಾಳ ನೀಡ್ರಿ ಅಲ್ಲಿ.
ಹ್ಞೂ ಹ್ಞೂ ಹೌದಿಲ್ಲ ಮತ್ತ?
ಹೌದಾ?
ಪರಮೇಶ್ವರ ಪಾರ್ವತಿ ಆಟ ಆಡುವಂತ ಜಾಗ ಯಾವ್ದು?
ಪರಮೇಶ್ವರ ಪಾರ್ವತಿ ಆಟ ಆಡೋ ಜಾಗ ಯಾವ್ದ?
ಹೌದಿಲ್ಲ ಮತ್ತ?
ಇದು ಹೆಣ್ಮಗಳು ನಿನಗೆ ಹಾಕಿದ ಕರ್ಸ್ನೆ.
ಇದ ಸರಜೋಡಿ ಕಲಾವಂತರನ್ನ ಕೇಳಿರ್ತಕ್ಕಂಥ ಘರ್ಷಣೆ ಐತಿ.
ಹೌದು, ಬಂದ್ರೆ ಹೇಳ್ರಿ, ಬರ್ಲಿಲ್ಲ ಹೊಳ್ಳಿ ಕೇಳ್ರಿ.
ಏ ದೊಡ್ಡ ಕಲಾವಂತರದಾರ, ಇದೇನ್ ದೊಡ್ಡ ಆಗದಲ್ಲ ಅವರಿಗೆ ಉತ್ತರ ಕೊಟ್ಟ ಕೊಡ್ತಾರ.
ಕೊಟ್ಟ ಏನು ಕೊಡ್ತಾರ ಪಾಪ.
ಹೌದಿಲ್ಲ?
ಸವಾಲ್ ಹುಡುಕ್ಯಾಡಂದೇವಾಗ, ಘರ್ಷಣೆ ಹುಡುಕ್ಯಾಡಂದೇವಾಗ ಅವಕ್ಕ ಆಗ್ಲಿ.
ಅದಕ್ಕಿರ್ಲಿ, ಭಾಳ ಮಾತಾಡುವಂತ ಯಾವಾರಿಲ್ಲ.
ಇಲ್ಲ
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹಾಡ್ಕಿ ಆದ್ರೆ ಹೆಂಗಾಗ್ಬೇಕು ಗೊತ್ತೈತನ?
ಹೆಂಗ ಆಗ್ಬೇಕ್ರಿಪ್ಪ?
ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಆದಂಗ ಆಗಿರ್ಬೇಕು, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ನಡೆದಂಗ ಆಗಿರ್ಬೇಕ.
ಹರಿದು ಹನ್ನೊಂದು ಆದ್ರೂ ಮೂರ್ದು ಬುಕ್ಕನ ಆದ್ರೂ ಒಟ್ಟ ನೋಡೋಂಗಿಲ್ಲ, ಒಟ್ಟು ಹೋಗೋದ ಹೋಗೋದ ಟ್ರೈನ್ ಇದು.
ಹೌದಿಲ್ಲ?
ಆಗ್ಲಿ.
ಅದಕ್ಕೆ ಇವತ್ತಿನ ದಿವಸ ಕೌಜಲಗಿ ಅವ್ರಿಗೆ ಮತ್ತೆ ಸುಂದರರಿಗೆ ಹಾಡ್ಕಿ ಅಂದ್ರೆ ಹಂಗ ಅದಾವು.
ಅಟ್ ತಿಂಡಿ ಅದಾವ ಅವ್ರಿಗೆ ನಮಗ.
ಒಟ್ಟ ದೈವದೊಳಗ ವಿನಂತಿ ಏನಪ್ಪಾ ಅಂತಂದ್ರ ಯಾರು ಗದ್ಲ ಮಾಡಕ್ ಹೋಗ್ಬೇಡ್ರಿ.
ಈಗ ಹೆಂಗ್ ಕೂತಾರ ಹಿಂಗ ಹಾಕೊಂಡ್ರಿ ಗಂಡಸರ್ ನೋಡಿ ಗಬ್ಬ ಬಿಡ್ತಾರ ಮೂರಕ್ಕಂದ್ರ ನಿಮ್ಮನ್ನಲ್ಲ ಪಿಕ್ಕಾಡಿ ಅವ್ರನ್ನ ಇಲ್ಲೇ ಬದ ನಮ್ಮವ ಯೂಟ್ಯೂಬ್ದವ.
ಹೌದಲ್ಲ? ಏಯ್ ಮತ್ ನೀ ಯಾರ್ಯಾರ ಮತ್ ಹೌದಿಲ್ಲ? ಮತ್ತ ಏನ್ ಗಂಡ ಮಕ್ಳು ಹಚ್ಚದಾರ ಹೆಣ್ಮಕ್ಳು ಹಚ್ಚದಾರ ಒಟ್ಟ ತಿಳಿಬೇಕಾದ್ರೆ ಎಲ್ಲಾರು ಗಪ್ಕೊಂಡಿರ್ಬೇಕ.
ಹ್ಞೂ, ಇವ್ ಯೂಟ್ಯೂಬ್ದವ ಬರೀ ನನ್ನ ನೋಡ್ತಾನ. ಗಪ್ಕೊಂಡ್ರಿ ನೀವು ಒಟ್ಟು ಗಂಡಸರನ್ನ ಹಾಡಿಸ್ತಾನ.
ಹಾ, ಏನ್ ಹಡ್ಸವ
ಹ್ಞೂ, ಏನಾರ ಒಟ್ಟು ಹಾಡಿಲ್ಲ ಅವ್ರು, ಒಟ್ಟು ಹಾಡ್ಯಾಕ ಹಸ್ತಾನ ಅವ್ರನ್ನ.
ಒಣಕಿನ ಹಡಿಯುವಂಗ ಕಾಣಿಸ್ತೀನಿ.
ಆ ಒಟ್ಟು ಅವ್ರು ಎಲ್ಲಿ ತೆಗಿತಾರ ತೆಗಿಲಿ, ಒಟ್ಟು ಅವ್ನ ಮಗನ ಹಾಡ್ಯಾಕ ಹಸ್ತಾನ ಗಪ್ಪನ.
ಇರ್ಲಿ.
ಆಗಲಿ.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಣದೊಳಿ ಹೆಣ್ಣ.
ಎಲ್ಲ
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಣದೊಳಿ ಹೆಣ್ಣ.
ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯಲ್ಲ. ನೋಡಬ್ಯಾಡ ನಲ್ಲ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯಲ್ಲ.
ಏ ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ.
ತಲೆಯಲ್ಲ
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಹೊಳಿಸಲ ಹೆಣ್ಣ.
ಕಳ್ಳ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ತಾರ ಕೂಡ ಚೋರು. ಈ ಪ್ಯಾಂಗಿ ಬೇರು ಎತ್ತಿನ ನಾದಾರು ಆದಾವ ಗುಟ್ಟ ಕಾಸ್ಟಾರು.
ಹಾಡಕ ಬಂದಿ ನೀನ, ನಿನ್ನ ನೋಡೇನೆ ಎಷ್ಟೋ ದಿನ.
ನೀನ ನಾ
ಹಾಡಕ ಬಂದಿ
ಬಂದೆ ನೀನ
ನಿನ್ನ ನೋಡೇನೆ ಎಷ್ಟೋ ದಿನ.
ನಾ
ಏ ತಿಳಿದೈತಿ ನಿನ್ನ ಬಣ್ಣ, ಮಂದಿ ಕಣ್ಣಾಗ ಒಗಿಬೇಡ ಮಲ್ಲ.
ನಾ ಹೋಗಿಬೇಡ ಮಣ್ಣ
ತಿಳಿದೈತಿ ನಿನ್ನ
ನಿನ್ನ ಬಣ್ಣ
ಮಂದಿ ಕಣ್ಣಾಗ ಒಗಿಬೇಡ ಮಲ್ಲ.
ಹೋಗಿಬೇಡ ಮಣ್ಣ. ನೋಡಬೇಡ ನಲ್ಲ, ಹೊಡಿಬೇಡ ಕಳ್ಳ, ಕೆಟ್ಟ ಬಳಗಿ ಹೊಳಿಸಲ ಎಲ್ಲ. ನೋಡಬೇಡ ನಲ್ಲ, ಹೊಡಿಬೇಡ ಕಳ್ಳ, ಕೆಟ್ಟ ಬಾಳ ಸುಲಭಲಿ ಎಲ್ಲ.
ಹಾಡಕ ಬಂದಿ
ಬಂದೆ ನೀನ
ನಿನ್ನ ತಿಳಿದೈತಿ ಹೋಗೋ.
ಹೋಗೋ ಬಣ್ಣ.
ಏ ನೋಡೇನಿ ಎಷ್ಟೋ ದಿನ, ಮಂದಿ ಕಣ್ಣಾಗ ಒಗಿಬೇಡ ಮಲ್ಲ.
ಹಾ ನಾ ಹೋಗಿ ಬೇಡ ಬಣ್ಣ.
ನೋಡೇನಿ ಎಷ್ಟೋ ದಿನ, ಮಂದಿ ಕಣ್ಣಾಗ ಒಗಿಬೇಡ ಮಲ್ಲ.
ಎಷ್ಟೋ ದಿನ ಹೋಗಿ ಬೇಡ ಬಣ್ಣ. ನೋಡಬೇಡ ನಲ್ಲ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯಲ್ಲ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯಲ್ಲ.
ನನ್ನ ತಾಯಿಗೆ ಮಾಡೋ ಶರಣ ಶರಣ ಆದಾರ ಇಲ್ಲೋ ಮರಣ.
ಮಾಡೋ ಶರಣ.
ಜೀವ ಮಾಡ್ಯಾಳ ಕೇಳೋ ಸರಣ, ಭೂಮಿ ಮ್ಯಾಗ ತಂದಾಳೋ ನಿನ್ನ.
ಸಣ್ಣ ತಂದಾಳೋ ನಿನ್ನ
ಜೀವ ಮಾಡ್ಯಾಳ ಕೇಳೋ,
ಕೇಳೋ ಸಣ್ಣ.
ಭೂಮಿ ಮ್ಯಾಗ ತಂದಾಳೋ ನಿನ್ನ.
ಏ ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯನ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯನ.
ನನ್ನ ತಾಯಿಗೆ ಮಾಡೋ
ಮಾಡೋ ಶರಣ.
ಶರಣ ಆದಾರ ಇಲ್ಲೋ ಮರಣ. ಜೀವ ಮಾಡ್ಯಾಳ ಕೇಳೋ ಸರಣ, ಭೂಮಿ ಮ್ಯಾಗ ತಂದಾಳೋ ನಿನ್ನ.
ನನ್ನ ನಿನ್ನ
ಜೀವ ಮಾಡ್ಯಾಳ ಕೇಳೋ ಸರಣ, ಭೂಮಿ ಮ್ಯಾಗ ತಂದಾಳೋ ನಿನ್ನ.
ಸಣ್ಣ ತಂದಾಳೋ ನಿನ್ನ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯನ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯನ.
ಸುಣದೋಳಿಲ್ಲ
ನನ್ನ ಕುಲ
ಲಕ್ಷ್ಮೀ ದೇವಿಗೆ ಮಡಿವಂದನ. ಮೆಳವಂಕಿ ಮುತ್ತುನ ಕವನ ಮ್ಯಾಲ ಹೊಂಟಂಗ ಏರೋ. ಮೆಳವಂಕಿ ಮುತ್ತುನ ಕವನ ಮ್ಯಾಲ ಹೊಂಟಂಗ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಳ್ಳ, ಕೆಟ್ಟ ಬಾಳ ಸುಣದಳಿಯನ.